ನಮಸ್ಕಾರ, ನಾನು ರಘು ಧರ್ಮೇಂದ್ರ, ರಾಮ್ಸನ್ಸ್ ಕಲಾ ಪ್ರತಿಷ್ಠಾನದಲ್ಲಿ ವಿನ್ಯಾಸಕ ಮತ್ತು ಕ್ಯೂರೇಟರ್ ಆಗಿದ್ದೀನಿ. ಕಳೆದ ಇಪ್ಪತ್ತೊಂದು ವರ್ಷದಿಂದ ನಾವು ರಾಮ್ಸನ್ಸ್ ಆ, ಬೊಂಬೆ ಮನೆಯನ್ನು ಆಯೋಜನೆ ಮಾಡ್ಕೊಂಡ್ ಬರ್ತಾ ಇದೀವಿ. ಇದು ಇಪ್ಪತ್ತೊಂದನೇ ಅವತರಣಿಕೆ. ಆ, ನಮ್ಮ ದೇಶದ ಆ, ನಾನಾ ಭಾಗಗಳಿಂದ ನಾವು ಗೊಂಬೆಗಳನ್ನ ತರ್ತೀವಿ. ನಮ್ಮ ದೇಶದ ಬೇರೆ ಬೇರೆ ಆ, ಪ್ರಾಂತ್ಯಗಳಲ್ಲಿ ಆ, ಈ ಗೊಂಬೆಗಳು ಮಾಡುವಂತಹ ಮತ್ತೆ ಗೊಂಬೆ ಆರಾಧನೆಯ ಸಂಪ್ರದಾಯಗಳು ಬೇರೆ ಬೇರೆ ದಿನಗಳಲ್ಲಿ ಇರುತ್ತೆ. ಆ, Mysuru ಲ್ಲಿ ಮತ್ತೆ ನಮ್ಮ ದಕ್ಷಿಣ ಭಾರತದಲ್ಲಿ ಆ, ಇದು ನವರಾತ್ರಿಯ ಸಮದ ಸಮಯದಲ್ಲಿ ಆ, ಬೊಂಬೆ ಹಬ್ಬ ಅಥವಾ ಗೋಲು ಬೊಂಬಲ ಕೊಲುವು ಅಂತ ಎಲ್ಲ ಏನ್ ಮಾಡ್ತೀವಿ, ಅದರ ಆ, ಒಂದು ಪ್ರಯುಕ್ತವಾಗಿ ನಮ್ಮ ನವರಾತ್ರಿಯಲ್ಲಿ ಆ, ಮ್, ಪ್ರತಿ ಮನೆ, Mysuru ಇನ ಪ್ರತಿ ಮನೆಯಲ್ಲಿ ಆ, ಈ ಗೊಂಬೆಗಳನ್ನ ಜೋಡಿಸುವ ಒಂದು ಸಂಪ್ರದಾಯ ನಡೆದು ಬಂದಿದೆ. ಆ, ಇದು ನಮ್ಮ ಆ, ಪೂರ್ವಜರ ಹೇಳುವ ಪ್ರಕಾರ ವಿಜಯನಗರ ಕಾಲದಿಂದ ಈ ಆ, ಸಂಪ್ರದಾಯ ಬಂದಿದ್ದು. ಆ, ಮನೆಯಲ್ಲಿ ಮೆಟ್ಲುಗಳನ್ನ ಮಾಡಿ ರಚನೆ ಮಾಡಿ ಒಂದು ಪ್ರಶಸ್ತವಾದ ಸ್ಥಳದಲ್ಲಿ ಮೆಟ್ಲುಗಳನ್ನು ಮಾಡಿ ಮೂರು, ಐದು, ಏಳು ಅಥವಾ ಒಂಬತ್ತು ಮೆಟ್ಲುಗಳನ್ನ ಮಾಡಿ ಅದರ ಮೇಲೆ ಆ, ಎಲ್ಲದರ ಮೊದಲ ಮೆಟ್ಟಿಲಿನಲ್ಲಿ ರಾಜ ರಾಣಿಯರ ಗೊಂಬೆ, ಪಟ್ಟದ ಗೊಂಬೆ, ಮತ್ತೆ ಮನೆಯಲ್ಲಿ ಇರುವಂತಹ ಬೇರೆ ಬೇರೆ ಗೊಂಬೆಗಳನ್ನೆಲ್ಲ ಜೋಡಿಸಿ ಈ ಬೊಂಬೆ ಹಬ್ಬವನ್ನು ಆಚರಿಸೋದು. ಮತ್ತೆ ಪ್ರತಿದಿನ ಬೆಳಿಗ್ಗೆ ಮತ್ತೆ ಸಂಜೆ ಬೊಂಬೆ ಆರತಿ ಎತ್ತಿ ಆ, ನಮ್ಮ ಸು- ಸುತ್ತಮುತ್ತ ಇರುವ ಅಕ್ಕಪಕ್ಕದ ಮನೆಯವರು ಆ, ಮತ್ತೆ ಮಕ್ಕಳನ್ನ ಕರೆದು ಬೊಂಬೆ ಆರತಿ ಎತ್ತಿ ಬೊಂಬೆ ಬಾಗಿನ ಕೊಡುವುದು ಒಂದು ಹತ್ತು ದಿನದ ಒಂದು ಸಂಭ್ರಮ. ಆ, ಇದು ನಾವು ಮಕ್ಕಳಿರುವಾಗ ಪ್ರತಿ ಮನೆಗೆ ನಾವು ಹೋಗ್ತಿದ್ವಿ, ರೀ ಗೊಂಬೆ ಕೊಡ್ಸಿದ್ದೀರಾ, ಗೊಂಬೆ ಕೊಡ್ಸಿದ್ದೀರಾ ಅಂತ ಕೇಳ್ಕೊಂಡು ಹೋಗಿ ಅಲ್ಲಿ ಕೊಡುವ ತಿಂಡಿ ತಿನಿಸುಗಳನ್ನೆಲ್ಲ ತಿಂದು ನಾವು ಆ, ಆ, ಬದುಕಿ ಈ ಸಂಪ್ರದಾಯವನ್ನು ನೋಡ್ಕೊಂಡು ಬಂದಿದ್ವಿ. ಮತ್ತೆ Mysuru ಲ್ಲಿ ಆಗ ಗೊಂಬೆಗಳನ್ನ ತಲೆ ಮೇಲೆ ಬುಟ್ಟಿಲಿ ಹೊತ್ಕೊಂಡು ಮಾರ್ಕೊಂಡ್ ಬರೋರು ಅಥವಾ ಗಾಡಿನಲ್ಲಿ ಮಾರ್ಕೊಂಡ್ ಬರೋರು. ಬಟ್ ಸುಮಾರು ಮೂವತ್ತು ವರ್ಷದಿಂದ ಈಚೆಗೆ ಅದು ನಿಂತೋಯ್ತು. ಸೊ ಗೊಂಬೆಗಳು ಮಾಡೋರು ನಿಂತೋದ್ರು, ಆ, ಸಿಗೋದು ನಿಂತೋಯ್ತು. ಆಗ ಈ ಗೊಂಬೆ ಹಬ್ಬ ಎಲ್ಲೋ ಒಂದು ತನ್ನ ಆ, ಒಂದು ಮ್, ಆ, ರಸವನ್ನು ಕಳ್ಕೊಳ್ತಾ ಬಂತು. ಆ, ಅದರ ಒಂದು ಹುಮ್ಮಸ್ಸು ಇರ್ಲಿಲ್ಲ, ಯಾಕೆಂದ್ರೆ ಗೊಂಬೆಗಳು Mysuru ಲ್ಲಿ ಸಿಗೋದೇ ಕಡಿಮೆ ಆಗೋಯ್ತು. ಸೊ ನಮ್ಮ ರಾಮ್ಸನ್ಸ್ ಅಲ್ಲಿ ಎರಡ್ ಸಾವಿರದ ಐದರಲ್ಲಿ ಏನ್ ಯೋಚನೆ ಮಾಡಿದ್ವಿ ಅಂದ್ರೆ, ಮೈಸೂರಿಗರಿಗೆ ಆ, Mysuru ಲ್ಲಿ ಗೊಂಬೆ ಸಿಗುವಂತೆ ಯಾಕೆ ಮಾಡಬಾರ್ದು ಅಂತ ನಾವು ಮೊದಲ ಬಾರಿಗೆ ಬೊಂಬೆ ಹಬ್ಬ, ಬೊಂಬೆ ಮನೆಯನ್ನ ಮಾಡಿದ್ವಿ. ಆ, ಬಹಳ ಚೆನ್ನಾಗಿ ಅದರ ರೆಸ್ಪಾನ್ಸ್ ಬಂತು. ಮತ್ತೆ ನಮ್ಮ ಅಂಗಡಿ ಎದುರುಗಡೆ ಒಂದು ಮೈಲಿ ದೂರ ಕ್ಯೂನಲ್ಲಿ ಜನ ನಿಂತು ಬಂದು ಆ ಬೊಂಬೆ ಮನೆಯನ್ನ ಆಸ್ವಾದಿಸಿದ್ರು. ಮತ್ತೆ ಅದರಿಂದ ತುಂಬಾ ನಮಗೆ ಖುಷಿ ಆಯ್ತು. ಸೊ ಹಾಗಾಗಿ ನಾವು ಪ್ರತಿ ವರ್ಷದಿಂದ ವರ್ಷ ಅದನ್ನ ಆ, ಜಾಸ್ತಿ ಮಾಡ್ಕೊಂಡು ಬಂದು ಈಗ ನಾಲ್ಕು ಮಳಿಗೆ, ಆ, ನಾಲ್ಕು ಮಹಡಿಯಲ್ಲಿ ನಾವು ಈ ಬೊಂಬೆ ಮನೆಯನ್ನ ಮಾಡಿದೀವಿ. ಮತ್ತೆ ಸುಮಾರು ಹನ್ನೆರಡು ರಾಜ್ಯಗಳಿಂದ ಗೊಂಬೆಗಳನ್ನ ತರ್ತೀವಿ. ಸಾಂಪ್ರದಾಯಿಕವಾದ ಮಣ್ಣಿನ ಗೊಂಬೆಗಳಲ್ಲದೆ ಪೇಪರ್ ಮೆಶ್, ಕಾಗದ ರಚ್ಚು, ಮತ್ತೆ ಬಟ್ಟೆಯಲ್ಲಿ ಮಾಡಿರುವಂತದ್ದು ಪಿಂಗಾಣಿ ಗೊಂಬೆಗಳು, ಗಾಜಿನ ಗೊಂಬೆಗಳು, ಇದೆಲ್ಲ ಎಲ್ಲ ವೆರೈಟಿ ಗೊಂಬೆಗಳನ್ನ ನಾವು ತರ್ತೀವಿ. ಆ, ಸುಮಾರು ಹನ್ನೆರಡು ರಾಜ್ಯ ಅಂದ ಹಾಗೆ ಮ- ಆ, ನಮ್ಮ ಹತ್ರ ಕರ್ನಾಟಕ ಅಲ್ಲದೆ ತಮಿಳುನಾಡು, ಮಹಾರಾಷ್ಟ್ರ, ಆ, ರಾಜಸ್ಥಾನ, ಉತ್ತರ ಪ್ರದೇಶ್, ವೆಸ್ಟ್ ಬೆಂಗಾಲ್, ಒರಿಸ್ಸಾ, ಆ, ಆಂಧ್ರ ಪ್ರದೇಶ್ ಈ ಕಡೆಯ ಗೊಂಬೆಗಳನ್ನೆಲ್ಲ ನಾವು ಆ, ತಂದು ಇಲ್ಲಿ ಡಿಸ್ಪ್ಲೇ ಮಾಡ್ತೀವಿ.
ಎಷ್ಟಿರುತ್ತೆ ಕಲೆಕ್ಷನ್ಸ್?
ಅದರ ಜೊತೆ ನಮ್ಮದೇ ವಿನ್ಯಾಸಗಳನ್ನ ಕೊಟ್ಟು ಮೈಸೂರಿಗರಿಗೆ ಬೇಕಾಗಿರುವಂತ ಗೊಂಬೆಗಳನ್ನ ಮಾಡಿಸ್ತೀವಿ. ಹೋದ ವರ್ಷ ನಾವು ಆ, ನಮ್ಮ ಕರಗ ಗೊಂಬೆಗಳನ್ನ ಮಾಡಿಸ್ತೀವಿ. ಕರಗ, ಮೈಸೂರಿನ ಕರಗಕ್ಕೆ ನೂರು ವರ್ಷದ ಸಂದರ್ಭದಲ್ಲಿ ಆ ಗೊಂಬೆಗಳನ್ನ ಮಾಡಿಸಿದ್ವಿ. ಮತ್ತೆ Mysuru ಆ, Vijayadashami ಯ ಆ, ಜಂಬೂ ಸವಾರಿಯ ಗೊಂಬೆಗಳು. ಮತ್ತೆ ಈ ವರ್ಷ ನಾವು ಆ, ಮಹಾರಾಜರು ಅರಮನೆ ಒಳಗಡೆ ನವರಾತ್ರಿ ಸಂದರ್ಭದಲ್ಲಿ ಮಾಡುವಂತಹ ಆ, ಸರಸ್ವತಿ ಪೂಜೆ, ಶಮಿ ಪೂಜೆ, ಆಯುಧ ಪೂಜೆ, ವಾಹನ ಪೂಜೆಗಳು, ಮತ್ತೆ ಅವರಿಗೆ ಪಾದ ಪೂಜೆ ಮಾಡುವ ಗೊಂಬೆ ದೃಶ್ಯಗಳು, ಇದರ ಗೊಂಬೆಗಳನ್ನ ಮಾಡಿಸಿದ್ವಿ. ಸೊ ಈ ತರ ಹೊಸ ಹೊಸ ಗೊಂಬೆಗಳನ್ನ ಮಾಡಿಸ್ತೀವಿ, ಮತ್ತೆ ಬೇರೆ ಕಡೆ ಸಿಗುವ ಗೊಂಬೆಗಳನ್ನು ಕೂಡ ಮಾಡಿಸಿ ತರ್ತೀವಿ. ಇಲ್ಲಿ ಸುಮಾರು ನೂರು ರೂಪಾಯಿಯಿಂದ ಹಿಡಿದು ಆ, ಐವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ಗೊಂಬೆಗಳು ಸಿಗುತ್ತೆ.
ಈ ಬಾರಿ ಅತ್ಯಂತ ವಿಶೇಷತೆ ಏನಿದೆ?
ಈ ಬಾರಿಯ ವಿಶೇಷ ಅದು ನಮ್ಮ ಆ, ಮಹಾರಾಜರು ನವರಾತ್ರಿ ಸಂದರ್ಭದಲ್ಲಿ ಮಾಡುವಂತಹ ಪೂಜಾ ವೈವಿಧ್ಯಗಳ ಗೊಂಬೆ ಆ, ದೃಶ್ಯಗಳು ಐದನ್ನ ಮಾಡಿಸಿದ್ವಿ, ಐದು ದೃಶ್ಯಗಳು. ಅದು ಈ ವರ್ಷದ ವಿಶೇಷತೆ. ಮತ್ತೆ ಆ, ನಮ್ಮ ಪ್ರತಿ ಬೊಂಬೆ ಮನೆಯಲ್ಲಿ ವಿಶೇಷ ಅಂಕಣಗಳಿರುತ್ತೆ. ಈ ಸಲದ ಅಂಕಣದಲ್ಲಿ ಹನುಮದ್ ವಿಲಾಸ, ಹನುಮಂತನ ಬೇರೆ ಬೇರೆ ಆ, ಕಥೆಗಳು, ಅವನ ಆ, ವೀರಾವೇಶದ ದೃಶ್ಯಾವಳಿಗಳು, ಇದನ್ನೆಲ್ಲ ನಾವು ಗೊಂಬೆಗಳ ಮೂಲಕ ತೋರಿಸಿದ್ದೀವಿ. ರಾಮ್ಸನ್ಸ್ Bombe Mane ಮೈಸೂರಿನ ನಜರ್ಬಾದ್ ಬಜಾರ್ ರಸ್ತೆ, ಆ, ನಜರ್ಬಾದ್ ಪೊಲೀಸ್ ಸ್ಟೇಷನ್ ಹತ್ರ ಒಂದು ನೂರು ಮೀಟರ್ ದೂರದಲ್ಲಿದೆ. ಆಮ್, ಮೈಸೂರಿನ ಸಿಟಿ, ಆಲ್ಮೋಸ್ಟ್ ಸಿಟಿ ಸೆಂಟರ್ ಅಂತಾನೆ ಹೇಳ್ಬಹುದು.